ಮಾತನಾಡೋದಕ್ಕೆ Mulky-Moodbidri ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಉಮಾನಾಥ್ ಕೋಟ್ಯಾನ್ ಅವರಿದ್ದಾರೆ. ಮಾತಾಡಿಸಿಕೊಳ್ಳೋಣ ಫಲಿತಾಂಶದ ಬಗ್ಗೆ ಏನು ಹೇಳ್ತಾರೆ, ಎಷ್ಟು ಖುಷಿ ಇದೆ ಸರ್? ನಮಸ್ತೆ.
ನಮಸ್ಕಾರ.
ಹೇಗೆ ಅನಿಸ್ತಾ ಇದೆ ಫಲಿತಾಂಶ ಬಂದಿದೆ?
ನಮ್ಮ ಕರಾವಳಿ ಭಾಗದ 3 ಲೋಕಸಭಾ ಕ್ಷೇತ್ರಗಳನ್ನು ಸಹ ನಾವು ಗೆದ್ದಿದ್ದೇವೆ. ಇದು ನಿರೀಕ್ಷಿತ, ಅನಿರೀಕ್ಷಿತ ಅಲ್ಲ. ಕರ್ನಾಟಕದಲ್ಲಿಯೂ ನಾವು ಈಗಾಗಲೇ 17 ಸ್ಥಾನಗಳನ್ನ ನಾವು ಬಿಜೆಪಿ ಗೆದ್ದಿದೆ ಮತ್ತು 2 ಸ್ಥಾನಗಳನ್ನ ನಮ್ಮ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿದ್ದಾರೆ, ಜೆಡಿಎಸ್ನ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ದೇಶದಲ್ಲಿ ನರೇಂದ್ರ ಮೋದಿಜಿ ಅವರ ಸರ್ಕಾರ 100ಕ್ಕೆ 100 ಇವತ್ತು ಖಂಡಿತ ಬರ್ತದೆ. ಮೂರನೇ ಬಾರಿಗೆ ಅವರು ಪ್ರಧಾನಿಯಾಗಿ ಆಯ್ಕೆ ಆಗ್ತಾರೆ. ಆದ್ರೆ ನಮ್ಮ ನಿರೀಕ್ಷೆ ದೇಶದಲ್ಲಿ ಸ್ವಲ್ಪ ಕುಂಠಿತ ಆಗಿದೆ. ಅದು ಯಾಕೆ ಏನು ಅಂತ ಗೊತ್ತಿಲ್ಲ. ಇನ್ನಷ್ಟೇ ಅನೇಕ ನಮ್ಮ ಹಿರಿಯರ ಚರ್ಚೆಗಳಿಂದ ಅಥವಾ ಹಿರಿಯರ ಮಾಹಿತಿಗಳಿಂದ ನಮಗೆ ತಿಳಿಬಹುದು. ಆದರೂ ನಾವು ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರವನ್ನ ಸುಮಾರು 1 ಲಕ್ಷಕ್ಕಿಂತಲೂ ಅಧಿಕ ಮತಗಳ ಅಂತರದಿಂದ ನಾವು ಗೆದ್ದಿದ್ದೇವೆ. ಇದು ನಿರೀಕ್ಷಿತ. ನಮ್ಮ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟರವರು ಇವತ್ತು ಗೆದ್ದು ಲೋಕಸಭೆಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ನಮ್ಮ ಇಡೀ ಜಿಲ್ಲೆಯ ಜನತೆಗೆ, Mulky-Moodbidri ಕ್ಷೇತ್ರದ ಜನತೆಯ ಪರವಾಗಿ ನಾನು ಅಭಿನಂದನೆಗಳನ್ನ ಮತ್ತು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಾವು Mulky-Moodbidriಯಲ್ಲಿ ಒಳ್ಳೆಯ ಲೀಡನ್ನು ಕೊಟ್ಟಿದ್ದೇವೆ. ನಿರೀಕ್ಷೆ ಇತ್ತು ನಾವೊಂದು 30,000 ಲೀಡ್ ಕೊಡ್ತೇವೆ ಅಂತ, ಅಷ್ಟು ಲೀಡನ್ನು ಕೊಟ್ಟಿದ್ದೇವೆ. ಜಿಲ್ಲೆಯಲ್ಲಿ ಒಳ್ಳೆ ಲೀಡ್ ಬಂದಿದೆ, ಬಹಳ ಸಂತೋಷ ಆಗಿದೆ.
ಜಾತಿ ಲೆಕ್ಕಾಚಾರದ ಬಗ್ಗೆ ಏನ್ ಹೇಳ್ತೀರಿ ಸರ್? ಬಹಳಷ್ಟು ಮಾತುಕತೆಗಳು, ಚರ್ಚೆಗಳೆಲ್ಲವೂ ಆಗಿತ್ತು.
ಯಾವುದೇ ಜಾತಿ ಇಲ್ಲಿ ಲೆಕ್ಕಕ್ಕೆ ಬರಲಿಲ್ಲ. ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆ ಇದು ಸಂಘ ಪರಿವಾರದ ಹಿನ್ನೆಲೆ ಉಳ್ಳಂತ ಜಿಲ್ಲೆ. ಆದ್ದರಿಂದ ಇಲ್ಲಿ ಜಾತಿ ಲೆಕ್ಕಾಚಾರ ಇಲ್ಲ. ಇಲ್ಲಿ ಜಾತಿ ಒಂದೇ, ಹಿಂದುತ್ವ. ಕಟ್ಟ ಹಿಂದುತ್ವವಾದಿಗಳು ಇವತ್ತು ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಈ ಜಿಲ್ಲೆಯಲ್ಲಿ ಇರುವವರು. ಅವರೆಲ್ಲರೂ ಜಾತಿ ನೋಡದೆ ನರೇಂದ್ರ ಮೋದಿಜಿಯವರ ಮತ್ತು ನಮ್ಮ ಹಿಂದುತ್ವದ ಆಧಾರದಲ್ಲಿ ಮತ ಹಾಕಿದ್ದಾರೆ. ಆದ್ದರಿಂದ ಇವತ್ತು ಇಷ್ಟು ಅಂತರದಲ್ಲಿ ನಾವು ಗೆಲ್ಲಲಿಕ್ಕೆ ಸಾಧ್ಯ ಆಯಿತು.
ನೋಟ ಎಷ್ಟು ಬರ್ಬೋದು ಅನ್ನುವಂತ ನಿರೀಕ್ಷೆಗಳು?
ನೋಟ ಈಗಾಗಲೇ ಇಷ್ಟು ಬರ್ಬೋದು ಅಂತ ನಿರೀಕ್ಷೆ ಇರಲಿಲ್ಲ, ಆದರೆ ಬಂದಿದೆ. ಬಹಳ ಕುತೂಹಲಕಾರಿಯಾಗಿ ಇದನ್ನ ಚರ್ಚೆ ಮಾಡುವಂತ ವಿಷಯ. ನೋಟ ಯಾಕೆ ಇಷ್ಟು ಮತಗಳು ಬಂದಿವೆ, ಹೇಗೆ ಬಂತು ಅನ್ನೋದನ್ನ ಚರ್ಚೆ ಮಾಡಬೇಕಾದ ಅನಿವಾರ್ಯತೆ ದಕ್ಷಿಣ ಕನ್ನಡ ಜಿಲ್ಲೆ ನಮ್ಮ ಹಿರಿಯರಿಗಿದೆ.
ಓಕೆ, ಅಂದ್ರೆ ಈಗ ಸಂಸದರಾಗಿ ಆರಿಸಿ ಬಂದಂತವರು ಹೊಸ ಅಭ್ಯರ್ಥಿ, ಹೊಸ ಮುಖ, ಯುವಕ. ಸೊ ಒಂದಷ್ಟು ಹಿರಿಯರ ಮಾರ್ಗದರ್ಶನಗಳು ಬೇಕಾಗುತ್ತೆ. ಸೊ ನೀವು ಹಿರಿಯರಾಗಿ ಯಾವ ರೀತಿ ಅವರಿಗೆ?
ಕ್ಯಾಪ್ಟನ್ ಬ್ರಿಜೇಶ್ ಚೌಟ ನನ್ನ ಆತ್ಮೀಯ ಸಹೋದರ. ಒಳ್ಳೆಯ ರೀತಿಯ ಎಜುಕೇಶನ್ ಇದೆ, ವಿದ್ಯಾಭ್ಯಾಸ ಇದೆ. ಒಳ್ಳೆಯ ರೀತಿಯಲ್ಲಿ ಅವರು ಮುಂದಿನ ದಿನಗಳಲ್ಲಿ ಲೋಕಸಭೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸ್ತಾರೆ ಎಂಬ ವಿಶ್ವಾಸ ಮತ್ತು ಧೈರ್ಯ ನನಗಿದೆ. ಒಬ್ಬ ಅತ್ಯುತ್ತಮವಾದಂತಹ ಒಬ್ಬ ಸಂಘಟಕ, ನನ್ನ ಜೊತೆ ಕೆಲಸ ಮಾಡಿದವರು. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಳ್ಳೆಯ ಹೆಸರನ್ನು ಮತ್ತು ಕೀರ್ತಿಯನ್ನು ತರ್ತಾರೆ ಎಂಬ ವಿಶ್ವಾಸ.
Thank you.
ಧನ್ಯವಾದ.
ಚೇತನಾಸ್ ಬ್ಯೂಟಿ ಲಾಂಜ್, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ.
ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.